ಆರ್ಥಿಕ ಸಾಮಾಜಿಕ ವಿಚಾರಗಳಿದೆಯಲ್ವಾ, ಅಲ್ಲಿ ಒಗೆದಿದ್ರು ನನ್ನ ಮೇಲೆ.
ಹ್ಮ್ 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 ಹ್ಮ್
ನಾನು ಸ್ವಲ್ಪ ಹಿಂಗೆ ಮಾಡಿದ್ರಿಂದ ಅದು ಹಿಂದ್ಗಡೆ ಬಾಗಿಲಿಗೆ ಹೋಗಿ ಬಿತ್ತದು. ಆಮೇಲೆ ನಮ್ಮ ಈಗಲೂ ಕೂಡ SS ಆನಂದ್.
ಆನಂದೇ ಅವರು ದಾವಣಗೆರೆಯಲ್ಲಿದ್ದಾರೆ.
ಇವಾಗ ಸತೀಶ್ ಆಚಾರ್ಯ, ಆಮೇಲೆ ಪಿ ಮೊಹಮ್ಮದು, ಇವರೆಲ್ಲ ರಾಜಕೀಯ.
ಹ್ಮ್ ಬೆಳ್ಳಾರು ಮಹಮ್ಮದ್ ಹನೀಫ್, ನೀವು ನನಗೆ ಗೋವಿಂದಾಸ್ ಕಾಲೇಜಲ್ಲಿ ಪರಿಚಯ ಆದರೆ, ಆಗ ನೀವು ಸಂಪಾದಕರಾಗಿದ್ದರೆ, ನಾನು ಉಪಸಂಪಾದಕ ಆಗಿದ್ದೆ ಹಲವಾರು ವರ್ಷದ ಹಿಂದೆ. ಆಮೇಲೆ ನನಗೆ ತಿಳಿಯಿತೇನೆಂದರೆ ನಿಮ್ಮ ತಂದೆಯವರು ನನ್ನ ತಂದೆಯವರು ಕ್ಲಾಸ್ಮೇಟು ಅಂತ ವಿದ್ಯಾದಾಯಿನಿಯಲ್ಲಿ.
ನನ್ನ ತಂದೆಯವರು, ನಮ್ಮದು ಊರು ಬೆಳ್ಳಾಯರು ಅಂತ. ಬೆಳ್ಳಾಯರು ಅಂತ ಹೇಳಿದ್ರೆ ನೀವು ಸುರತ್ಕಲ್ನಿಂದ ಮೂಲ್ಕಿಗೆ ಹೋಗ್ಬೇಕಾದ್ರೆ ನಡುವೆ ಸಿಗುತ್ತೆ ಹಳೆ ಅಂಗಡಿ ಅಂತ ಒಂದು ಊರು ಸಿಗುತ್ತೆ, ಆನಂತರ ಬೆಳ್ಳಾಯರು ಅಂತ ಸಿಗುತ್ತೆ.
ಹ್ಞೂ
ನನ್ನ ತಂದೆಯವರು ಸರ್ಕಾರಿ ಅಧಿಕಾರಿಯಾಗಿದ್ದರು, ಅಗ್ರಿಕಲ್ಚರಲ್ ಎಕ್ಸ್ಟೆನ್ಷನ್ ಆಫೀಸರ್ ಆಗಿದ್ದರು ಕೃಷಿ ಇಲಾಖೆಯಲ್ಲಿ.
ಆದರೆ ಏನಾದರೂ ವೃತ್ತಿ ಏನದು, ಅವರ ವಿಸ್ತರಣೆ ಏನು ಅಂತದಲ್ಲಿ
ಅಗ್ರಿಕಲ್ಚರಲ್ ಎಕ್ಸ್ಟೆನ್ಷನ್ ಆಫೀಸರ್ ಅಂದರೆ ಕೃಷಿ ಚಟುವಟಿಕೆಗಳಿಗೆ ಉತ್ತೇಜನ ಕೊಡೋದು ಅಧಿಕಾರಿ ಆ ಥರ.
ಅಧಿಕಾರಿಯಾಗಿ.
ಅವ್ರ ಕೈ ಕೆಳಗಡೆ ಗ್ರಾಮ ಸೇವಕರು ಇರ್ತಾರೆ, ಮೇಲ್ಗಡೆ ಇನ್ನೊಬ್ಬರು ಅಸಿಸ್ಟೆಂಟ್ ಡೈರೆಕ್ಟರ್ ಆಫ್ ಅಗ್ರಿಕಲ್ಚರ್ ಅಂತ ಇರ್ತಾರೆ, ಈ ಥರ.
ಹ್ಞೂ ಹ್ಞೂ ಹ್ಞೂ
ಅವರು ಸುರತ್ಕಲ್ ವಿದ್ಯಾದಾಯಿನಿ ಶಾಲೆ ವಿದ್ಯಾರ್ಥಿಯವರು.
ಹ್ಞೂ
ಹಾಗಾಗಿ ನಿಮ್ಮ ತಂದೆಯವರಾದ ಡಾಕ್ಟರ್ ಸಿ ಹೊಸಬೆಟ್ಟು ಅವರು, ನಾವು ಕೂಡ, ನಾನು ಅವರ ನೇರ ವಿದ್ಯಾರ್ಥಿ ಅಲ್ಲ,
ಹ್ಞೂ ಶೇಖರ್ ರೆಡ್ಡಿಯರ್ ಸಹ ಒಟ್ಟಿಗೆ, ಶೇಖರ್ ರೆಡ್ಡಿಯರ್ ಸಹ ಅವರೊಟ್ಟಿಗೆ ಇದ್ರ ನಮ್ಮ ತಂದೆಯವರೊಟ್ಟಿಗೆ.
ಗೊತ್ತಿಲ್ಲ ನನಗದು ಗೊತ್ತಿಲ್ಲ.
ಹಾಂ, ಅದೆಲ್ಲ.
ಬಟ್ ಸಿ ಹೊಸಬೆಟ್ಟು ಅವರು ನಾನು ನೇರ ವಿದ್ಯಾರ್ಥಿ ಅಲ್ಲ ಅವರದ್ದು, ಆದರೆ ಅವರಿಂದ ಕಲ್ತ್ಕೊಂಡಿರೋದು ಬಹಳ ಇದೆ ಗೋವಿಂದಾಸ್ ಕಾಲೇಜಿನಲ್ಲಿ. ಅಲ್ಲಿ ಅದೇ ನಾನು BCom ಮಾಡ್ತಾ ಇದ್ದೆ, ಅಲ್ಲೊಂದು ಗೋಡೆ ಪತ್ರಿಕೆ ಇತ್ತು.
ಹ್ಞೂ ಆಗ ನಿಮ್ಮನ್ನು ನಾನು ನಿಮ್ಮ ಸಂಪಾದಕತ್ವದಲ್ಲಿ ನಾನು ಉಪಸಂಪಾದಕಾಗಿ ಸೇರಿದ್ದೆ. ಆ ದಿನಗಳಲ್ಲಿ ನೀವೊಂದು ಪ್ರಶ್ನೋತ್ತರ ಎಲ್ಲ ಬರಿತಾ ಇದ್ದೀರಿ, ಅದಕ್ಕೆ ಪ್ರಶ್ನೆಗೆ ಉತ್ತರ. ನನಗೆ ಒಂದು ಪ್ರಶ್ನೆ ನೆನಪಾಗ್ತಾ ಇರೋದು, ನಮ್ಮ ಶಾಲಾ ಕ್ಯಾಂಟೀನ್ ಅಥವಾ ಸ್ಟೇಷನರಿ ಅಂಗಡಿಯಲ್ಲಿ ಚಾಕಲೇಟರ್ ಇಟ್ಟರೆ ಜನ ಬರಬಹುದೇ? ಅದಕ್ಕೆ ನಿಮ್ಮ ಉತ್ತರ ಇರುವೆ ಬರಬಹುದು ಅಂತೇನೋ ಬರ್ತದೆ ನೆನಪು ನನಗೆ.
ಇಲ್ಲ, ಆವಾಗ ಭಾಳ ಕಾಲೇಜು ದಿನಗಳಲ್ಲಿ ಭಾಳ ಪತ್ರಿಕಾ ಸಂಪಾದಕನಾಗಿ ಗೋಡೆ ಬರಹದ ಪತ್ರಿಕೆ ಅದು, ಅದಕ್ಕೊಂದು ಬಾಕ್ಸ್ ಎಲ್ಲ ಇತ್ತು, ಅದಕ್ಕೆ ಗ್ಲಾಸ್ ಎಲ್ಲ ಇತ್ತು, ಗ್ಲಾಸ್ ಒಳಗಡೆ ಎಲ್ಲ ಹಾಕ್ತಾ ಇದ್ವಿ ನಾವು.
ಹ್ಞೂ ಹ್ಞೂ ಹೌದೌದು.
ಬೇರೆ ಬೇರೆ ಕತೆ, ಕವಿತೆಗಳು, ಲೇಖನಗಳು ಎಲ್ಲ ಬರ್ತಾ ಇತ್ತು, ಚಿತ್ರಗಳೆಲ್ಲ ಬರ್ತಾ ಇತ್ತು.
ಹ್ಞೂ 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 ಅದು ಹಾಗೆ ಬರಿತಾ ಎಲ್ಲ ಮಾಡ್ತಾ ಇದ್ದರೆ ಆಗ ನೀವು ನಿಮ್ಮ ಹತ್ರ ನಿಮ್ಮ ಮೆಚ್ಚಿನ ವ್ಯಂಗ್ಯಚಿತ್ರ.
ನೀವು ಕಾರ್ಟೂನಿಸ್ಟ್ ಆಗಿದ್ರಿ, ನಾವು ಒಳ್ಳೊಳ್ಳೆ ಕಾರ್ಟೂನ್ಗಳನ್ನು ಆವಾಗ ಬರೀತಾ ಇದ್ರಿ ನೀವು. ಆವಾಗ ಒಂದು ಪ್ರಶ್ನೋತ್ತರ ಕಾಲಮ್ ಇದ್ದಿದ್ದು ನಿಜ.
ಹೌದಾ?
ಅದರಲ್ಲಿ ಕೆಲವು ಪ್ರಶ್ನೆಗಳು ನನಗೆ ಈಗಲೂ ಇದೆ.
ಹ್ಞೂ
ಏನು, ನಮ್ಮ ಕಾಲೇಜು ಲೈಬ್ರರಿಯಲ್ಲಿ ಸಾಯಿಸುತ್ತೆ ಮತ್ತಿತರ ಕಾದಂಬರಿಗಳನ್ನು ಏಕೆ ಇಡುತ್ತಿಲ್ಲ ಅಂತ ಒಬ್ಬರು ಕೇಳಿದರು.
ಹ್ಞೂ ಹ್ಞೂ
ಅದು ನಿಮ್ಮನ್ನು ಪರೀಕ್ಷೆಯಲ್ಲಿ ಸಾಯಿಸುತ್ತೆ ಅಂತ ಬರೆದಿದ್ದೆ ನಾನು ಉತ್ತರ.
ಹ್ಞೂ ಬರೆದ್ದೆ. ಹ್ಞೂ
ಅದೇ ರೀತಿ ಇನ್ನೊಬ್ಬರು ನಮ್ಮ ಪದ್ಮಾವತಿ ಅಂತ ನಮ್ಮ ಲೈಬ್ರರಿಯನ್ ಇದ್ದರು, ಲೈಬ್ರರಿನಲ್ಲಿದ್ದರು.
ಹ್ಞೂ ಚಂದ್ರಮತಿ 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 ಬಾಕರು ಚಂದ್ರದ ಬಾಕೃತಿ.
ಹಾಂ, ಚಂದ್ರಮತಿ ಚಂದ್ರಮತಿ ಅಂತ, ಚಂದ್ರಮತಿ, ಸಾರಿ, ಚಂದ್ರಮತಿ ಅಂತ. ಅವರು ಸಂಗೀತ ಅಭ್ಯಾಸ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಅವರು ಅವರ ಊರಿನ ಒಬ್ಬ, ಅವರು ಕುಳಾಯಿನಲ್ಲಿರೋದು, ಅವರ ಊರಿನ ಒಬ್ಬ ಹುಡುಗ ವಿದ್ಯಾರ್ಥಿ ಒಂದು ಪ್ರಶ್ನೆ ಕೇಳಿದ್ದ.
ಹ್ಞೂ ಹ್ಞೂ
ಅಂದರೆ ಬೇರೆ ಬೇರೆ ಥರದ ಗಂಭೀರ ಪ್ರಶ್ನೆಗಳು ಇರ್ತಾಯಿತ್ತು, ತಮಾಷೆ ಪ್ರಶ್ನೆಗಳು ಇರ್ತಾಯಿತ್ತು.
ಹ್ಞೂ
ಅವನು ಕೇಳಿರೋ ಪ್ರಶ್ನೆ ಏನು ಅಂತ ಹೇಳಿದರೆ, ಇಲ್ಲೊಬ್ಬರು ದಿನ ಬೆಳಿಗ್ಗೆ ಎದ್ದರೆ ಸಂಗೀತ ಆಲಾಪನೆ ಮಾಡ್ತಾರಲ್ಲ, ಯಾಕಿರ್ಬೋದು ಅಂತ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವ್ರ ಮನೆ ಹತ್ರ ಶೆಟ್ಟಿ ಐಸ್ ಕ್ರೀಮ್ ಇತ್ತು.
ಹ್ಞೂ
ಶೆಟ್ಟಿ ಐಸ್ ಕ್ರೀಮ್ನಲ್ಲಿ ಸುಮಾರು 50-60 ಎಮ್ಮೆಗಳಿದ್ವು, ಅವರ ಡೈರಿ ಇತ್ತು ಅವ್ರದ್ದು.
ಹೌದು ಹೌದು.
ಸೊ ಅದ್ರ ಪಕ್ಕದಲ್ಲಿ ಅವ್ರ ಮನೆ ಇತ್ತು. ಅದಕ್ಕೆ ನಾನು ಹೇಳಿದೆ, ಬೆಳಿಗ್ಗೆ ಎದ್ದು ಎಮ್ಮೆಗಳನ್ನು ಎಬ್ಬಿಸ್ಲಿಕ್ಕಿರ್ಬೋದು ಅಂತ, ಶೆಟ್ಟಿ ಐಸ್ ಕ್ರೀಮ್ನ ಎಮ್ಮೆಗಳನ್ನು ಎಬ್ಬಿಸ್ಲಿಕ್ಕಿರ್ಬೋದು ಅಂತ.
ಹ್ಞೂ ಹ್ಞೂ ಅದು
ಹೀಗೆ ಸ್ವಲ್ಪ ತಮಾಷೆನೂ ಮಾಡ್ತಾಯಿದ್ವಿ ಆವಾಗ. But it's an experience.
ಆದರೆ ಆ ಗೋವಿಂದಾಸ್ ಕಾಲ್.
ಕಾಲೇಜು ದಿನಗಳಲ್ಲಿ, ಅದಕ್ಕಿಂತಲೂ ಮುಂಚೆ ನಾನು ರೊಸಾರಿಯಾ ಹೈಸ್ಕೂಲಲ್ಲಿ ನಾನು 8 ಮತ್ತು 9ನೇ ತರಗತಿ ರೊಸಾರಿಯಾ ಹೈಸ್ಕೂಲ್ ವಿದ್ಯಾರ್ಥಿ ನಾನು ಮಂಗಳೂರಿನಲ್ಲಿ.
ಹ್ಞೂ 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 ಹ್ಞೂ
ಅಲ್ಲಿ ಒಬ್ಬರು ಪ್ರಿನ್ಸಿಪಾಲ್ರ ಹೆಡ್ ಮಾಸ್ಟರ್ ಅವ್ರದ್ದು ಒಳ್ಳೆಯ ಅಭ್ಯಾಸ ಇತ್ತು. ಏನು ಅಂತ ಹೇಳಿದರೆ, ಪ್ರತಿ ವರ್ಷ ಅವರು ನಮ್ಮ ಸ್ವಂತ ಮ್ಯಾಗ್ಝಿನ್ ಮಾಡಬೇಕು. ನಾವು ಒಂದು ಡ್ರಾಯಿಂಗ್ ಪುಸ್ತಕ ತಗೊಂಡು 100 ಪೇಜಿದ್ದು ಅಥವಾ 200 ಪೇಜಿದ್ದು, ಬೇಕಿದ್ರೆ ದೊಡ್ಡದು ತಗೋಬೋದು, ಸಣ್ಣದು ತಗೋಬೋದು. ಆ ಪುಸ್ತಕದಲ್ಲಿ ನಾವು ಇಡೀ ಮ್ಯಾಗ್ಝಿನ್ ಮಾಡಿ ಕೊಡಬೇಕು ಅವರಿಗೆ ಪ್ರತಿ ವರ್ಷ. ಅದಕ್ಕೆ 100 ರೂಪಾಯಿ ಬಹುಮಾನ ಇತ್ತು ಅವಾಗ.
ಹಾಂ
ಆ ಕಾಲದಲ್ಲಿ 100 ರೂಪಾಯಿ ಅಂದರೆ ಭಾಳ ದೊಡ್ಡ ಅಮೌಂಟ್ ಅದು.
ಹ್ಞೂ
ಸೊ ನಾನು 2 ವರ್ಷ ನಾನು ಫಸ್ಟ್ ಪ್ರೈಸ್ ತೊಗೊಂಡಿದ್ದೆ ನನ್ನ ಮ್ಯಾಗ್ಝಿನಿಗೆ.
ಹ್ಞೂ
ನಾನು 8ನೇ ಕ್ಲಾಸಲ್ಲಿರುವಾಗಲೂ ನಾನೇ ಫಸ್ಟ್ ಪ್ರೈಸು, 9ನೇ ಕ್ಲಾಸಲ್ಲಿರುವಾಗಲೂ ನಾನೇ ಫಸ್ಟ್ ಪ್ರೈಸ್. ಅಂದರೆ ಇಡೀ ಹೈಸ್ಕೂಲಿಗೆ SSLC ಅವ್ರ ಹುಡುಗರು ಇದ್ದರು ಇದರಲ್ಲಿ. ಅಲ್ಲಿ ನನಗೆ ಸ್ವಲ್ಪ ಒಂದು ಆ ಟೇಸ್ಟ್ ನನ್ನದು ಏನು ಅನ್ನೋದು ಗರಿಕೆದರೋದಕ್ಕೆ ಆಯಿತು. ಅಲ್ಲಿ ಆಮೇಲೆ ಶ್ರೀಧರ್ ಸೋಮಯಾಜಿ ಅಂತ ಒಬ್ಬರು ಆರ್ಟ್ ಟೀಚರ್ ಇದ್ದರು. ಅವರು ಡ್ರಾಯಿಂಗ್ ಟೀಚರ್. ಅವರು ಒಳ್ಳೆಯ ವಾಟರ್ ಕಲರ್ ಪೇಂಟ್ಸ್ ಎಲ್ಲ ಮಾಡ್ತಾಯಿದ್ರು, ಆಯಿಲ್ ಪೇಂಟು ಮಾಡ್ತಾಯಿದ್ರು.
ಹ್ಞೂ
ವಾಟರ್ ಕಲರ್ ನಮಗೆ ಕ್ಲಾಸಲ್ಲಿ ಮಾಡಿ ತೋರಿಸ್ತಾ ಇದ್ರಲ್ಲ, ಅವರು ಸ್ವಲ್ಪ ನನಗೆ ಮ್ಯಾಗ್ಝಿನ್ ಈ ಕನ್ಸೆಪ್ಟ್ ಬರೋದಕ್ಕೆಲ್ಲ ಸ್ವಲ್ಪ ಒಂದು ಕಾರಣ ಅವರು. ಆಮೇಲೆ ಇನ್ನೊಬ್ಬರು ತಾವ್ರು ಅಂತ ಒಬ್ಬರು ಇದ್ದರು. ಅವರು ಮೌತ್ ಆರ್ಗನ್ ನುಡಿಸ್ತಾ ಇದ್ರು. ಅವರು ಭಾಳ ಚೆನ್ನಾಗಿ ಮೌತ್ ಆರ್ಗನ್ ನುಡಿಸ್ತಾ ಇದ್ರು. ಸೊ ಅದೆಲ್ಲ ನಮಗೆ ಸ್ವಲ್ಪ ಈ ಬೇರೆ ಬೇರೆ ಲಲಿತ ಕಲೆಗಳ ಬಗ್ಗೆ ಆಸಕ್ತಿ ಮೂಡಿಸುವಂಥದ್ದೆಲ್ಲ.
ನಾನು ವ್ಯಂಗ್ಯ ಚಿತ್ರಕಾರ, ಅದು ಅಲ್ಲಿ ಪೈಂಟರ್ ಆಗಿದ್ದ, ಪೈಂಟರ್.
ಗಣೇಶ ಸೋಮಯಾಜಿ ಅಂತ, ಹೌದು ಸಾರಿ, ಹೌದು, ಪೇಂಟ್ ನಮ್ಮ ಟೀಚರ್ ಗಣೇಶ ಸೋಮಯಾಜಿ.
ಹಾಂ ಹಾಂ, ಗಣರಾಜ ಅದು.
ಹೌದು, ಗಣೇಶ್ ಸೋಮಯಾಜಿ ಅವರು ನನಗೆ ಯಾವಾಗ, ನಾನೇನಂತ ಒಳ್ಳೆ ಪೇಂಟರ್ ಅಲ್ಲ, ನನಗೇನು ಅದನ್ನು ಕಲೀಲಿಕ್ಕಾಗಲಿಲ್ಲ.
ಹೌದಾ? ಹಾಂ ಹಾಂ ಹಾಂ, ಹೇಳ್ತೇವೆ.
ಬಟ್ ಅವರು ಕಲಿಸ್ತಾ ಕಲಿಸ್ತಾ ಭಾಳ ವಿಷಯಗಳೆಲ್ಲ ನಮಗೆ ಕಲೆ ಸಾಹಿತ್ಯದ ಬಗ್ಗೆ ಇನ್ನೊಂದು ಎಲ್ಲ ಭಾಳ ಆವಾಗ ಶುರುವಾಯ್ತದು. ಗೋವಿಂದಾಸ್ ಕಾಲೇಜಿನಲ್ಲಿ ಸಾಹಿತ್ಯಕ್ಕೆ ಸಂಬಂಧಿಸಿ ಸಾಕಷ್ಟು ಇದ್ದಿದ್ದು. ನನಗೆ ಶೇಖರ್ ಇಡ್ಯ ಅವರು, ನನಗೂ ಅವರು ನೇರ ಅಧ್ಯಾಪಕರಲ್ಲ, ಅವರೆಲ್ಲ BA ಕ್ಲಾಸ್ಗಿದ್ದವರು, ಅವರು ಇಂಗ್ಲೀಷ್ ಅಧ್ಯಾಪಕರವರು.
ಹ್ಞೂ, ಅವರು ಇಂಗ್ಲೀಷ್ ಪ್ರೊಫೆಸರ್.
ನಾನು BCom ಮಾಡಿದ್ದು ನಾನು.
ಹಾಂ, ನಿಮಗೆ ಇಂಗ್ಲೀಷ್ ಇರಲಿಲ್ವಾ?
ಸೊ ಇಲ್ಲ, ಇಂಗ್ಲೀಷು ಇರಲಿಲ್ಲ BComನಲ್ಲಿ, PUCನಲ್ಲಿ ಮಾತ್ರ ಇದ್ದಿದ್ದು ಅದು ಸಬ್ಜೆಕ್ಟ್ ಲ್ಯಾಂಗ್ವೇಜ್ ಅಂತ ಹೇಳ್ಬಿಟ್ಟು.
ಇರಲಿಲ್ವಾ? ಹಾಂ ಹಾಂ ಹಾಂ,
ಸೊ ಅವರು ನನಗೆ ಲೋಹಿಯಾ ಕುರಿತ ಮೊದಲ ಪುಸ್ತಕ ಕೊಟ್ಟು ಓದಿಸಿದವರು.
ಹೌದು.
ನನಗೆ ಅದುವರೆಗೆ ಲೋಹಿಯಾ ಪರಿಚಯ ಇರಲಿಲ್ಲ. ಅವರು ರಾಜಕೀಯದ ಮಧ್ಯೆ ಬಿಡುವು ಅಂತ KV Subbanna ಅವರು ಇಂಟರ್ವೆಲ್ ಡ್ಯೂರಿಂಗ್ ಪಾಲಿಟಿಕ್ಸ್ ಅನ್ನೋ ಪುಸ್ತಕನ ಅನುವಾದ ಮಾಡಿದ್ದದು. ಆ ಪುಸ್ತಕ ಕೊಟ್ಟರು. ಅಲ್ಲಿಂದ ನನಗೆ ಓದಿನ ಇದು ಹಚ್ಚಿತು. ಗೋವಿಂದಾಸ್ ಕಾಲೇಜ್ ಬಹಳ ಒಳ್ಳೆಯ ಲೆಕ್ಚರರ್ಗಳಿದ್ರು, ತುಂಬ ಒಳ್ಳೆಯ ಲೆಕ್ಚರರ್ಗಳಿದ್ರು. ನಾವು ಅಷ್ಟು ಒಳ್ಳೆಯ ವಿದ್ಯಾರ್ಥಿ ಆಗಲಿಲ್ಲ, ಅದು ಬೇರೆ ವಿಚಾರ.
ಆದರೂ ಈಗಿನ ಕ್ರಾಂತಿಕಾರಿ ಅಂತ ಹೇಳುವ ಹಲವಾರು ಜನರ ಪಟ್ಟಿಗಳಲ್ಲಿ ಬಹಳಷ್ಟು ಜನ ಅಲ್ಲಿ ದಿನೇಶ್ ಅಮೀನ್ ಭಟ್, ನವೀನ್ ಸೂರಿಂಜೆ, ಮತ್ತು ಮುನೀರ್ ಕಟ್ಟಿಪಳ್ಳ, ಹಲವಾರು ಮಂದಿಗಳು, ಹರಿವಾಜ್ಪೇಯಿ, ಹಲವಾರು ಮಂದಿಗಳು ಈಗ ಕ್ರಾಂತಿಕಾರಿಯಾಗಿ ಅಂತ ಹೇಳುವವರೆಲ್ಲ
ಹೌದು, ಹ್ಞೂ, ಹರಿಯಪ್ಪ ಪೇಜಾವರ. ಇಲ್ಲಪ್ಪ, ಕ್ರಾಂತಿ ಎಲ್ಲ ಏನಿಲ್ಲ. ಏನಂದ್ರೆ ಈಗ
ಆದರೂ
ಈ ರಾಜಕೀಯ, ಆರ್ಥಿಕ, ಸಾಮಾಜಿಕ ವಿಚಾರಗಳಿದೆಯಲ್ವಾ, ಅಲ್ಲಿ ನಮ್ಮಲ್ಲಿ ಏನು ಅಂತ ಹೇಳಿದ್ರೆ ಸ್ವಲ್ಪ ಎಡ, ಸ್ವಲ್ಪ ಬಲ, ಸ್ವಲ್ಪ ಮಧ್ಯಮ, ಈ ಥರ ಎಲ್ಲ ವಿಚಾರಧಾರೆಗಳು ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ನೀವು ಎಡಪಂಥೀಯರಲ್ಲ ನಾವೆಲ್ಲ.
ಹ್ಞೂ
ಎಡಪಂಥೀಯರು ಅಂತ ಹೇಳಿದರೆ ಅದು ಹಾರ್ಡ್ ಕೋರ್ ಕಮ್ಯುನಿಸ್ಟು, ಅದು ಬೇರೆ, ಅದು ಚೀನಾ ರಷ್ಯಾದ ಮಾದರಿ ಅಲ್ಲ ಅದು.
ಹ್ಞೂ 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 ಮಾವೋಯಿಸ್ಟ್.
ನಮ್ಮಲ್ಲಿ ಭಾರತದಲ್ಲಿ ಲೆಫ್ಟ್ ಸೆಂಟ್ರ್ ಅಂತೀವಿ ನಾವು ಅದನ್ನು.
ಹ್ಞೂ ಹ್ಞೂ
ನಾವು ಸೆಂಟ್ರಿಸ್ಟ್ಗಳು, ಬಟ್ ಸ್ವಲ್ಪ ಲೆಫ್ಟ್ ಅಂದರೆ ಹೆಚ್ಚು ಇಲ್ಲದವರ ಪರವಾಗಿ, ಬಡವರ ಪರವಾಗಿ ಸ್ವಲ್ಪ ಗಟ್ಟಿ ಧ್ವನಿಯಲ್ಲಿ ಮಾತಾಡ್ತೇವೆ. ನೀವು ಸೆಂಟರ್ ರೈಟ್ ಅಂತ ಇರ್ತಾರೆ, ಪೂರಾ ರೈಟಿಸ್ಟ್ ಬೇರೆ, ಅವರು RSSನ ಕಟ್ಟಾ ಕಾರ್ಯಕರ್ತರು, ಪೂರಾ ರೈಟಿಸ್ಟು.
ಹ್ಞೂ ಹ್ಞೂ
ಆದರೆ ಸೆಂಟರ್ ರೈಟಿಸ್ಟ್ ಅಂತ ಇರ್ತಾರಲ್ಲ, BJPಗೆ ಓಟ್ ಹಾಕೋರು ಭಾಳ ಮಂದಿ ಇದ್ದಾರೆ, ಅವರೆಲ್ಲ ಸೆಂಟರ್ ರೈಟಿಸ್ಟು.
ಹ್ಞೂ
ಅಂದರೆ ಅವರಿಗೆ ಇವರೇನು ಯಾವಾಗಲೂ ದಲಿತರ ಬಗ್ಗೆ ಮಾತಾಡ್ತಾರೆ, ಬಡವರ ಬಗ್ಗೆ ಮಾತಾಡ್ತಾರೆ, ಹಿಂದುಳಿದವರ ಬಗ್ಗೆ ಮಾತಾಡ್ತಾರೆ ಅಂತ ಒಂದು ಸಿಟ್ಟಿರುತ್ತೆ. ಸೊ ಅಷ್ಟೇ centre left and centre right ಇಲ್ಲಿರೋದು. ಮತ್ತು ಸೆಂಟ್ರಿಸ್ಟ್ ಅಂತ ಇರ್ತಾರೆ. ಸೆಂಟ್ರಿಸ್ಟ್ ಅಂದರೆ ಯಾವ ಕಡೆನೂ ಇರೋದಿಲ್ಲ, ಅವರು ಬರೀ ಸೆಂಟ್ರಲ್ಲಿ ಇರ್ತಾರೆ. ಆ ಕಡೆದು ಸರಿ ಅಂತಾರೆ, ಈ ಕಡೆದು ಸರಿ ಅಂತಾರೆ. ಸೆಂಟರ್ ಲೆಫ್ಟ್ ಅಂದಾಗ ಸ್ವಲ್ಪ ಕ್ಲಾರಿಟಿ ಇರುತ್ತೆ ನನ್ನ ಪ್ರಕಾರ. ಸೆಂಟರ್ ರೈಟ್ನವರಿಗೂ ಕ್ಲಾರಿಟಿ ಇರುತ್ತೆ, ಅವರ ಐಡಿಯಾಲಜಿ ಅದು, ಇದು ಇವರ ಐಡಿಯಾಲಜಿ.
ಅದು ಆ ಪತ್ರೆ
ಹಾಗಾಗಿ ಕ್ರಾಂತಿಕಾರಿ ಅನ್ನೋ ಶಬ್ದಗಳೆಲ್ಲ ಇದೆಯಲ್ಲ, ಕ್ರಾಂತಿಕಾರಿಗಳು ಭಗತ್ ಸಿಂಗು, ಚಂದ್ರಶೇಖರ್ ಅವರೆಲ್ಲ ಕ್ರಾಂತಿಕಾರಿಗಳು, ಸುಭಾಷ್ ಚಂದ್ರ ಬೋಸ್ ಅವರೆಲ್ಲ ಕ್ರಾಂತಿಕಾರಿಗಳು.
ಅಲ್ಲ ಅಲ್ಲ, ಈಗಿನ ಅಂಥದ್ದಲ್ಲ ಬಹುಶಃ ಈಗಿನ ಸ್ವಲ್ಪ ಹೆಸರುವಾಸಿಯಾದ ಬರಹಗಾರರು, ತಕರಾರು ಸಾಹಿತಿಗಳು
ಹಾಗೆ ಹೇಳ್ಬೋದು. ಹಾಗೆ ಹೇಳ್ಬೋದು.
ಆಗಿರೋರೆಲ್ಲ ಅಲ್ಲಿ ಯಾವ ಊರಿನಲ್ಲಿ ಹೆಚ್ಚಿದ್ರ, ಈಗ ಬೆಳಕಿಗೆ ಬರ್ತಾ ಇದ್ದಾರ ಗೊತ್ತಿಲ್ಲ.
ಇಲ್ಲ, ಎಲ್ಲ ಕಾಲೇಜುಗಳಲ್ಲೂ ಆ ಥರದವರೆಲ್ಲ ಇರ್ತಾರೆ, ಎಲ್ಲ ಕಡೆಯಿಂದಲೂ ಬಂದವರು ಇರ್ತಾರೆ.
ಇದ್ದಾರೆ ಈಗಿನ
Govindas one of the best college ನನ್ನ ಪ್ರಕಾರ. ಅವಾಗ ನಮ್ಗೆ ಬೇಕಾದಂಥ ಪರಿಸರ ಇತ್ತಲ್ಲಿ, ಒಳ್ಳೆ ಮೈದಾನ ಇತ್ತು.
ಅಲ್ಲಿ ವಿಕ್ರಮದಂಥ ಪತ್ರಿಕೆಯೂ ಬರ್ತಾ ಇತ್ತು, ಲಂಕೇಶ್ ಪತ್ರಿಕೆಯೂ ಬರ್ತಾ ಇತ್ತು ಲೈಬ್ರರಿಗೆ.
ಹೌದು ಹೌದು ಹೌದು
ಅವರು RSS principal ಆಗಿದ್ದರು, ಎಲ್ಲದಕ್ಕೂ ವೇದಿಕೆಯನ್ನು ಕೊಟ್ಟಿದ್ದರು.
ಹೌದು ಹೌದು. ನನಗೊಂದ್ಸಲ ಅವರು TC ಕೊಟ್ಟಿದ್ದರು, RSS ಅನ್ನು ನಾನು ಟೀಕೆ ಮಾಡಿದ್ದಕ್ಕೆ. ಕಾಲೇಜಿನ ಒಂದು ಸಮಾರಂಭದಲ್ಲಿ ನಾನೊಂದು ಸಬ್ಜೆಕ್ಟ್ ಕೋಮು ಗಲಭೆಗಳು ಅಂತ ಒಂದು ಸಬ್ಜೆಕ್ಟ್ ತಗೊಂಡು ಮಾತಾಡಿದೆ. ನಿಮ್ಮ ತಂದೆಯವರೇ ಆವಾಗ ಹೇಳಿದರು, ಆ ಸಲ ಏನು 3 ಮಂದಿ ಮಾತಾಡಲಿಕ್ಕೆ ಹೇಳಿದರು, ಮಾತಾಡಿ ನೀವು ಸಬ್ಜೆಕ್ಟ್ ನೀವೇ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳಿದರು. ಆವಾಗ ನಾನು ಕೋಮು ಗಲಭೆಗಳ ಮಾತಾಡಿದ್ದೆ. ಆವಾಗ ನಾನು ಮಾತಾಡುವಾಗ ಹೇಳಿದ್ದೆ, RSS, Jamaat-e Islami ಮುಂತಾದ ಸಂಘಟನೆಗಳನ್ನೆಲ್ಲ ಬ್ಯಾನ್ ಮಾಡಬೇಕು ಅಂತ ಹೇಳಿದ್ದೆ. ಅದಕ್ಕೆ ಅವರಿಗೆ ಭಾಳ ಸಿಟ್ಟು ಬಂದಿತ್ತು. ಅವರು ಕರೆದುಬಿಟ್ಟು ನನಗೆ ಭಾಳ ಜೋರಾಗಿ ಬೈದಿದ್ರು ಅವರು, ಒಂದು ಸಂಘಟನೆ ಬಗ್ಗೆ ಏನು ಗೊತ್ತಿಲ್ಲದಿರುವಾಗ ನೀನು ಮಾತಾಡಬಾರ್ದು ಹಾಗೆಲ್ಲ, RSS ಬಗ್ಗೆ ನೀನು ಹಾಗೆ ಮಾತಾಡಿದ್ದು ತಪ್ಪು ಅಂತ. ನಾನು ಒಪ್ಕೊಳ್ಳಿಲ್ಲ. ನಾನು ಹೇಳಿದೆ, ಸರ್ ನನ್ನ ಅಭಿಪ್ರಾಯ ಭೇದ ಇರುತ್ತೆ, ನಿಮ್ಮ ಅಭಿಪ್ರಾಯ ಬೇರೆ ಇರುತ್ತೆ.
ಅಭಿಪ್ರಾಯ.
ನೀವು ಬೆಳಿಗ್ಗೆ ಎದ್ದು ಮೈದಾನದಲ್ಲಿ ಕವಾಯತು ಮಾಡ್ತೀರಿ, ಸದಾ ವತ್ಸಲೆ ಮಾತೃಭೂಮಿ ಅಂತ, ನೀವು RSSನ ಕಾರ್ಯಕರ್ತರು, ಹಾಗಾಗಿ ನಿಮಗದು ಅಭಿಪ್ರಾಯ ಇರುತ್ತೆ, ನಂದು ಅಭಿಪ್ರಾಯ ಬೇರೆ ಇರುತ್ತೆ ಅಂತ ಹೇಳಕ್ಕೆ ಅವ್ರಿಗೆ ಸಿಟ್ಟು ಬಂದವರು ನನಗೆ ಪೇಪರ್ ವೆಯ್ಟ್ ಒಗೆದಿದ್ರು ನನ್ನ ಮೇಲೆ. ನಾನು ಸ್ವಲ್ಪ ಹಿಂಗೆ ಮಾಡಿದ್ರಿಂದ ಅದು ಹಿಂದ್ಗಡೆ ಬಾಗಿಲಿಗೆ ಹೋಗಿ ಬಿತ್ತದು. ಆಮೇಲೆ ನಮ್ಮ ವಸಂತ ಅಂತ ಸೂಪರಿಂಟೆಂಡೆಂಟ್ ಇದ್ದರು, ಅವರು ಓಡ್ ಬಂದ್ರು ಅಲ್ಲಿಂದ.
ಹೌದು.
ಅವ್ರ ಕ್ಯಾಬಿನಿಗೂ ಇವ್ರ ಕ್ಯಾಬಿನಿಗೆ ಒಂದು ಡೋರ್ ಇತ್ತು. ಸೊ ಅವರು ತಕ್ಷಣ ಗಲಾಟೆ ಸೌಂಡೆಲ್ಲ ಕೇಳಿ ಬಂದು ಓಡಿ ಬಂದು ನನ್ನ ಹೊರಗಡೆ ಕರ್ಕೊಂಬಂದರು ಅವರು. ಅವೆಲ್ಲ ಕಾಲೇಜು ದಿನಗಳ ನೆನಪುಗಳು ಭಾಳ ಇದೆ.
ನೀವು ಒಂದ್ಸಲ ಬಂಗಾರಪ್ಪನವರ ಒಂದು ಚುನಾವಣಾ ಭಾಷಣ ಸಹ ಮಾಡಿದ್ರಿ ಅಂತ ನೆನಪು ನನಗೆ.
ಹೌದು ಹೌದು ಹೌದು. ಕ್ರಾಂತಿ ರಂಗದಲ್ಲಿದ್ದೆ ನಾನು ಅವಾಗ.
ಅದು ಕಾಲೇಜ್ ಟೈಮದಲ್ಲೇ ಆಗ ಭಾಷಣ ಏನೋ ಮಾಡಿ ಬಹಳ ಪ್ರಚಾರ ಆಗಿತ್ತು.
ಹೌದೌದು, ಕಾಲೇಜ್ ಟೈಮಲ್ಲಿ. ಹೌದು ಹೌದು. ಆವಾಗ ಸುರತ್ಕಲ್ನಲ್ಲಿ ಒಂದು 5,000 ಜನ ಸೇರಿದ್ರು. ನಾನು ಪ್ರಾಸ್ತಾವಿಕ ಭಾಷಣ ನಂದು. ಬಂಗಾರಪ್ಪ ಅವರು ಅವಾಗ ಭಾಳ ದೊಡ್ಡ ಸ್ಟಾರ್, ಆವಾಗ ಕ್ರಾಂತಿ ರಂಗದ ಸ್ಟಾರ್ಟ್ ಮಾಡಿದವರು ಅವರು. ಆಮೇಲೆ ಅದು 1983 ಅದು ಕೊನೆಯ ವರ್ಷ ನಾನು. ಆವಾಗ ಇವರು ಆವಾಗಲೂ ಸಿಟ್ಟು ಬಂದಿತ್ತು ಇವರಿಗೆ. ಆಮೇಲೆ ನನಗೊಂದು ನೋಟಿಸ್ ಕೊಟ್ಟ ನೆನಪು ಏನು ಅಂತ ಹೇಳಿದ್ರೆ, ರಾಜಕೀಯ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿ ಹೇಗೆ ಭಾಗವಹಿಸಿದ್ರಿ ಅಂತ ಹೇಳ್ಬಿಟ್ಟು ನಾನು ಅವರಿಗೆ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದ್ದೆ. ಅವಾಗ ನಾನು ಅಲ್ಲಿ ಸಭೆ ನಡೆದಿದ್ದು ಬಂಗಾರಪ್ಪ ಅವರದ್ದು ರಾತ್ರಿ 8:30ಗೆ. ಆವಾಗ ಕಾಲೇಜ್ ಬಂದಾಗಿರುತ್ತೆ. ಸೊ ಕಾಲೇಜ್ ಸಮಯದಲ್ಲಿ ನಾನು ಎಲ್ಲೂ ಹೋಗಿ ರಾಜಕೀಯ ಭಾಷಣ ಮಾಡಿಲ್ಲ. ನಾನು ಹೋಗಿದ್ದು ಕಾಲೇಜೆಲ್ಲ ಬಂದಾದ ಮೇಲೆ ಅದು ರಾತ್ರಿ 8:30ಗಿದ್ದ ಸಭೆ. ನನ್ನ ಆಸಕ್ತಿ ಅದು, ನನ್ನ ರಾಜಕೀಯ ಆಸಕ್ತಿ ಚಿಕ್ಕಂದಿಂದಲೇ, ಆ ವಿದ್ಯಾರ್ಥಿ ದೆಸೆಯಿಂದಲೇ ಇತ್ತು. ನಾನು ಹಾಗೆ ನೋಡಿದರೆ ನಾನು ಹೆಬ್ರಿನಲ್ಲಿ PUCನಲ್ಲಿದ್ದಾಗಲೇ ನಾನು ಯೂತ್ ಕಾಂಗ್ರೆಸ್ ಪರವಾಗಿ, ವೀರಪ್ಪ ಮೊಯ್ಲಿ ಅವರ ಪರವಾಗಿಲ್ಲ ಭಾಷಣ ಮಾಡ್ತಾ ಇದ್ದೆ ನಾನು. ಆವಾಗ ಅಲ್ಲಿ ಅವರು MLA ಕಾರ್ಕಳದಲ್ಲಿ ವೀರಪ್ಪ ಮೊಯ್ಲಿ ಅವರು. ರಾಜಕೀಯ ಚಟುವಟಿಕೆ ಆಸಕ್ತಿ ಇತ್ತು. ಆಮೇಲೆ ಪತ್ರಕರ್ತನಾದ ಮೇಲೆ ರಾಜಕೀಯ ಸಮೀಕ್ಷೆಗಳಿಗೆಲ್ಲ ಹೋಗ್ತಾ ಇದ್ನಲ್ಲ, ನಾನು ಪತ್ರಕರ್ತನಾಗಿ ಚುನಾವಣಾ ಸಮೀಕ್ಷೆ ಮಾಡ್ತಾ ಇದ್ನಲ್ಲ, ಅವಾಗೆಲ್ಲ ಹೆಚ್ಚು ಹೆಚ್ಚು ಆ ಕ್ಷೇತ್ರದಲ್ಲಿ ಇದ್ದದ್ರಿಂದ, ಹತ್ತಿರದಿಂದ ನೋಡಿದ್ರಿಂದ ರಾಜಕಾರಣಿಗಳನ್ನು ಇವರನ್ನೆಲ್ಲ ಅದು ಭಾಳ ಸುಲಭ ಆಯ್ತು ಅದು ಅಸೆಸ್ಮೆಂಟ್ ಮಾಡೋದು ಇದೆಲ್ಲ. ಹಾಗಾಗಿ ತುಂಬ ಸಮೀಕ್ಷೆಗಳೆಲ್ಲ ವಾಸ್ತವಕ್ಕೆ ಬಹಳ ಹತ್ತಿರ ಇರುವಂಥ ಸಮೀಕ್ಷೆಗಳನ್ನೆಲ್ಲ ಬರೆದಿದ್ದೀನಿ ನಾನು.
ನಿಮ್ಮಲ್ಲಿ ನಾನು ವ್ಯಂಗ್ಯ ಚಿತ್ರಗಾರನಾಗಲೇ ಆಗಲೇ ನಾವು ಆಸಕ್ತಿ ಇದ್ದ ಕಾರಣ ನಿಮ್ಮ ಮೆಚ್ಚಿನ ವ್ಯಂಗ್ಯ ಚಿತ್ರಗಾರರು ಯಾರು ಅಂತ ನೀವು ಕೇಳಿದ್ದೆ. ಹಾಗೆ ನೀವು ಕೊಟ್ಟ ಉತ್ತರ ಎಸ್.ಎಸ್. ಆನಂದ್ ಅಂತ.
ಈಗಲೂ ಕೂಡ ಎಸ್.ಎಸ್.
ಆನಂದೇ. ಅವರು ದಾವಣಗೆರೆಯಲ್ಲಿದ್ದಾರೆ, ಇದ್ದಾರೆ, ಈಗಲೂ ಇದ್ದಾರೆ.
ಇದ್ದಾರೆ ಅವರು.
ಅವರಿಗೆ ಸ್ವಲ್ಪ ಸ್ಟ್ರೋಕ್ ಏನಾಗಿದೆ.
ಅವರಿಗೆ ಈ ಮೂಲಕ ನಂದೊಂದು ಅವರಿಗೆ ನೆನಪು ತಿಳಿಸ್ಬೇಕು.
ಹೌದೌದು, ಆಗಲೇ ನಿಮಗೆ ವ್ಯಂಗ್ಯ ಚಿತ್ರದ ಬಗ್ಗೆ ಆಸಕ್ತಿ ಇದೆ.
ಅವ್ರದ್ದು ಒಂದು ವ್ಯಂಗ್ಯ ಚಿತ್ರ, ನಾನು ಕೆಲವು ವ್ಯಂಗ್ಯ ಚಿತ್ರ ನೆನಪಿದೆ ಅವ್ರದ್ದು. ನನಗೆ ಒಂದು ವ್ಯಂಗ್ಯ ಚಿತ್ರ ಇದೆ ನೆನಪಿದೆ, ಈಗಲೂ ನೆನಪಿದೆ ಅದು, ತಕ್ಷಣಕ್ಕೆ ನೆನಪು ಬರುತ್ತೆ ಅದು.
ಹ್ಞೂ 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 ಹ್ಞೂ
ಅವ್ರದ್ದು ತುಂಬ ಒಂದು 10-15 ವ್ಯಂಗ್ಯ ಚಿತ್ರಗಳನ್ನು ನಾನು ಆಗಾಗ ನೆನಪಿಸ್ಕೊಳ್ತಾ ಇದ್ದೆ ನಾನು, ಅಷ್ಟು ಗಾಢವಾಗಿ ಪರಿಣಾಮ ಬೀರುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಏನು ಅಂತ ಹೇಳಿದರೆ, ಒಬ್ಬ ಬ್ಯಾಂಕ್ ಮ್ಯಾನೇಜರ್ ಚೇಂಬರಿಗೆ ಸೀದಾ ಮನೆಯ ಬಾಗಿಲು ಇಟ್ಕೊಂಡು ಬಂದಿದ್ದ, ಎತ್ಕೊಂಡು ಬಂದಿದ್ದಾನೆ ಹೀಗೆ, ಚಿತ್ರದಲ್ಲಿದೆ ಅದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವರು ಹೇಳ್ತಾ ಇದ್ದಾರೆ ನನಗೆ, ಏ ಮನೆ ಬಾಗಿಲಿಗೆ ಸಾಲ ಅಂದರೆ ಇದೆಲ್ಲ ಕಣಯ್ಯ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾ ಇದ್ರು.
ಹ್ಞೂ ಹ್ಞೂ ಸಾಲ ಅಂದರೆ ಇದು ಬಾಗಿಲಿಗೂ ಸಾಲ ಅಂತ ಹೇಳ್ತಾರೆ.
ಅಲ್ಲ, ಪೇಪರ್ನಲ್ಲಿ ಬಂದಿತ್ತು, ಮನೆ ಬಾಗಿಲಿಗೆ ಸಾಲ ಅಂತ.
ಹಾಂ ಹಾಂ, ಮನೆ ಬಾಗಿಲಿಗೆ. ಹಾಂ ಹಾಂ
ಈಗ ಬ್ಯಾಂಕ್ನವರು ಮನೆಗೆ ಹೋಗಿ ಸಾಲ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅದು ಯಾವುದೊಂದು ಯೋಜನೆ ತಂದಿದ್ರು ಅವಾಗ.
ಹಾಂ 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 ಹ್ಞೂ ಹ್ಞೂ ತಗೊಂಡೋಗಿದ್ದಾರೆ, ತಗೊಂಡು ಅವ್ರು ವೇಗ ಇರುವ ಚಿತ್ರ ಇದೆ.
ಆಗ ಪತ್ರಿಕೆಯಲ್ಲಿ ಸುದ್ದಿ ಬಂದಿತ್ತು, ಮನೆ ಬಾಗಿಲಿಗೆ ಸಾಲ, ಸಿಂಡಿಕೇಟ್ ಬ್ಯಾಂಕ್ ಯೋಜನೆ, ಯಾವುದೋ ಒಂದು ಬ್ಯಾಂಕ್ ಇದ್ದು ಆ ಥರ ಇತ್ತದು. ಅದಕ್ಕೆ ಅವನು ಬಾಗಿಲನ್ನು ಕಿತ್ಕೊಂಡು ತಗೊಂಬಂದಿದ್ದ ಅವನು, ಮನೆ ಬಾಗಿಲಿಗೆ ಸಾಲ ಅಂತ. ಇಲ್ಲ, ನಿಜವಾಗ್ಲೂ ಅವರು ಭಾಳ ಅದ್ಭುತವಾದಂಥ ವ್ಯಂಗ್ಯ ಚಿತ್ರಕಾರರು.
ಹಾಂ ಹಾಂ, ವ್ಯಂಗ್ಯ ಚಿತ್ರಕಾರ.
ಅವರ ಐಡಿಯಾಗಳು ಭಾಳ ಶಾರ್ಪ್ ಇರ್ತಾ ಇತ್ತು, ಲೈನ್ಗಳು ಕೂಡ ಅಷ್ಟೇ ಶಾರ್ಪ್ ಇರ್ತಾ ಇತ್ತು.
ಹಾಂ, ಶಾರ್ಪ್ ಮತ್ತು ಹ್ಞೂ ಹ್ಞೂ
ಅದು ಬಿಟ್ಟರೆ ಭಾಳ ಮಂದಿ ಇದ್ದಾರೆ ಇವಾಗ. ಸತೀಶಾಚಾರ್ಯ, ಆಮೇಲೆ ಪಿ ಮೊಹಮ್ಮದು, ಇವರೆಲ್ಲ ರಾಜಕೀಯ.
ಹ್ಞೂ
ಈಗ ನಿಮಗೆ ಏನಾಗುತ್ತೆ ಅಂತ ಹೇಳಿದರೆ, ಇವತ್ತು ರಾಜಕೀಯದ ಬಗ್ಗೆ ಎಲ್ರಿಗೂ ಆಸಕ್ತಿ ಇದೆ, ಯಾರು ಆಸಕ್ತಿ ಇಲ್ದಿರೋರು ಯಾರೂ ಇಲ್ಲ. ರಾಜಕೀಯ ವಿಚಾರಗಳಿಗೆ ಸಂಬಂಧಿಸಿದ ಕಾರ್ಟೂನ್ಗಳಿದೆಯಲ್ಲ, ಭಾಳ ಜನರಿಗೆ ತಲುಪುತ್ತೆ ಇವತ್ತು.
ಹ್ಞೂ ಹ್ಞೂ
ಇವತ್ತು ಮೊದಲಿನ ಥರ ಸುಮ್ಮನೆ ನಗುವಂಥದ್ದು ಕಾರ್ಟೂನ್ಗಳಿದೆಯಲ್ಲ, ಆ ಥರದ್ದು. ಈಗ ಬೀಚಿಯವರ ಬರವಣಿಗೆಗೂ ಡುಂಡಿರಾಜವರ ಬರವಣಿಗೆಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಬೀಚಿ ಅವರದ್ದು ಒಂದು ಕಾಮೆಂಟ್ರಿ ಇದೆಯಲ್ಲ, ಅದು ಸೋಷಿಯೋ ಪೊಲಿಟಿಕಲ್ ಕಾಮೆಂಟ್ರಿ ಇರ್ತದೆ ಅವ್ರದ್ದು ಬರಹಗಳಲ್ಲಿ, ವ್ಯವಸ್ಥೆಯ ಲೇವಡಿ ಇರ್ತದೆ. ಡುಂಡಿರಾಜ ಅವರದ್ದು ಸುಮ್ಮನೆ ನಗಿಸ್ತಾರೆ ನಮ್ಮನ್ನು. ಈಗ ಡುಂಡಿರಾಜ ಅವರ ಕವಿತೆಗಳು ಏನು, ಕೆಲವೆಡೆ ತ್ರಿಕೋನ ಸ್ಪರ್ಧೆ, ಕೆಲವೆಡೆ ಚತುಷ್ಕೋನ ಸ್ಪರ್ಧೆ, ನಮ್ಮ ಕ್ಷೇತ್ರದಲ್ಲಿ ಬರೀ ಕೋಣ ಸ್ಪರ್ಧೆ ಅಂತ ಈ ಥರದ್ದೆಲ್ಲ ಇದೆಯಲ್ಲ, ಅದು ಅದು ಆ ಥರದ್ದು ಅವರು ಹಾಸ್ಯ.
ಶಬ್ದದ ಚಮಚ. ಹಾಂ. ಹ್ಞೂ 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 ಹ್ಞೂ
ಅಥವಾ ಇನ್ನೂ ಒಂದಿದೆ ಏನು, ನನ್ನ ಮುಂದೆ ಸುಂದರ ಹುಡುಗಿಯರು, ಅವರ ಬೆನ್ನಿಗೆ ಕಣ್ಣಿಲ್ಲ, ನನ್ನ ಹಿಂದೆಯೂ ಸುಂದರ ಹುಡುಗಿಯರು, ನನ್ನ ಬೆನ್ನಿಗೂ ಕಣ್ಣಿಲ್ಲ ಅಂತ ಒಂದು ಬರೀತಾರೆ ಡುಂಡಿರಾಜ್.
ಹ್ಞೂ ಹ್ಞೂ ಹ್ಞೂ
ಇವು ಪಕ್ಕನೆ ನಗಿ ಉಬ್ಬಿಸಿ ಇಕ್ಕಿಸುವಂತಹದ್ದು. ಇದಕ್ಕೇನೋ ಒಂದು ಉದ್ದೇಶ ಇರೋದಿಲ್ಲ, ನಗಿಸೋದಷ್ಟೇ ಉದ್ದೇಶ ಇರುತ್ತೆ. ಆಮೇಲೆ ಲೈನಿಂಗ್ಸ್ ಶಬ್ದದಲ್ಲಿ ಕಟ್ ಮಾಡಿ ಪನ್ ಇದು ಮಾಡೋದ್ರಲ್ಲಿ ಇರುತ್ತೆ. ಬಟ್ ಬೀಚಿ ಥರದ ಲೇಖಕರಿದ್ದಾರಲ್ಲ, ಅವ್ರದ್ದು ಪನ್ ವಿಧಾನನೇ ಬೇರೆ ಇರುತ್ತೆ ಅವ್ರದ್ದು. ಅವರ ಕಮಲೆಯ ಓಲೆಗಳು ಅಂತೆಲ್ಲ ಒಂದಿಷ್ಟು ಕಾದಂಬರಿಗಳೆಲ್ಲ ಇದೆಯಲ್ಲ, ಒಂದಕ್ಕಿಂತ ಒಂದು ಚೆನ್ನಾಗಿರೋದು. ರಾಜಕೀಯ ಕಮೆಂಟ್ರಿದು. ಪತ್ರಕರ್ತನಾದವನಿಗೆ ಕಾರ್ಟೂನ್ಗಳ ಬಗ್ಗೆ ಗೊತ್ತಿರಬೇಕು, ಸಂಪಾದಕನಾದವನಿಗೆ ಭಾಳ ಮುಖ್ಯವಾಗಿ ಕಾರ್ಟೂನ್ಗಳ ಬಗ್ಗೆ ಗೊತ್ತಿರಬೇಕು.